ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಏಕಾದಶ ಸ್ಕಂದದಲ್ಲಿ ಜನಕಾರ್ಷಭ ಸಂವಾದದಲ್ಲಿ ಭಗವನ್ ಮಾಯಾ ಪ್ರಭಾವವು ಎಂಬ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಜನಕರಾಜನು ಆ ಮಹರ್ಷಿಗಳನ್ನು ಕುರಿತು, ಓ ಮಹಾತ್ಮರೇ, ಸರ್ವೇಶ್ವರನಾದ ವಿಷ್ಣುವಿನ ಮಾಯೆ ಎಂಬುದು ಎಂತಹ ಮಾಯಾವಿಗಳನ್ನು ಮರುಳುಗೊಳಿಸುವುದು, ಆ ಮಾಯೆಯ ಸ್ವರೂಪವೆಂಥದು ಎಂಬುದನ್ನು ನನಗೆ ತಿಳಿಸಬೇಕು. ಮರಣಶೀಲನಾಗಿ ಸಂಸಾರ ತಾಪದಲ್ಲಿ ಸಿಕ್ಕಿ ಸಂಕಟ ಪಡುವ ನನಗೆ ಆ ತಾಪ ನಿವಾರಣೆಗೆ ಮಹೌಷಧ ಪ್ರಾಯವಾಗಿ ತಮ್ಮ ಬಾಯಿಂದ ಹೊರಡುತ್ತಿರುವ ಹರಿಕಥಾಮೃತವನ್ನು ಎಷ್ಟೆಷ್ಟು ಪಾನ ಮಾಡಿದರೂ ತೃಪ್ತಿ ಇಲ್ಲದಿರುವುದು. ಆದುದರಿಂದ ನನ್ನಲ್ಲಿ ಕೃಪೆಯಿಟ್ಟು ಆ ಭಗವನ್ ಮಾಯೆಯ ಮಹಿಮೆಯನ್ನು ತಿಳಿಸಬೇಕು ಎಂದನು. ಅದಕ್ಕೆ ಆ ಮಹರ್ಷಿಗಳಲ್ಲಿ ಮೂರನೆಯವನಾದ ಅಂತರಿಕ್ಷನೆಂಬುವನು ಹೀಗೆಂದು ಉತ್ತರವನ್ನು ಹೇಳುವನು. ರಾಜ, ಕೇಳು. ಆತ್ಮನು ಸಹಜವಾಗಿ ಸತ್ವಾದಿ ಗುಣಗಳಿಲ್ಲದವನು, ಸ್ವಯಂ ಪ್ರಕಾಶನು, ಶರೀರ ಸಂಬಂಧವೂ ಇಲ್ಲದೆ ಶುದ್ಧನಾಗಿರತಕ್ಕವನು. ಅಂತಹ ಜೀವಾತ್ಮನು ಸತ್ವಾದಿ ಗುಣಗಳಿಗೆ ವಶನಾಗುವುದು, ಶರೀರ ಸಂಬಂಧವನ್ನು ಹೊಂದುವುದು, ಆ ದೇಹವನ್ನೇ ಆತ್ಮವೆಂದು ಭ್ರಮಿಸುವುದು, ಇವೆಲ್ಲವೂ ಭಗವಂತನ ಮಾಯೆಯ ಕಾರ್ಯವೆಂದೇ ತಿಳಿ. ಸರ್ವಸ್ವತಂತ್ರನಾದ ಭಗವಂತನು ಆ ಮಾಯೆಯಿಂದಲೇ ಈ ವಿವಿಧ ಪ್ರಪಂಚವನ್ನು ನಿರ್ಮಿಸುವನು. ಆ ಭಗವನ್ ಮಾಯೆಯಿಂದಲೇ ಮನುಷ್ಯನು ಎಚ್ಚರ, ಕನಸು, ನಿದ್ರೆ ಎಂಬ, ಅಂದರೆ ಜಾಗರ, ಸ್ವಪ್ನ, ಸುಷುಪ್ತಿಗಳೆಂಬ ಮೂರವಸ್ಥೆಗಳನ್ನು ಹೊಂದಿರುವನು. ಜಾಗರಾವಸ್ಥೆಯಲ್ಲಿ ಪಂಚೇಂದ್ರಿಯಗಳು, ಮನಸ್ಸು, ಆತ್ಮಕ್ಕಿಂತಲೂ ಬೇರೆಯಾದ ದೇಹಾದಿಗಳನ್ನು ಆತ್ಮವೆಂದು, ಅಸ್ಥಿರಗಳಾದ ಆ ದೇಹಾದಿಗಳನ್ನು ಸ್ಥಿರವೆಂದು ಭ್ರಮಿಸುವವು. ಸ್ವಪ್ನಾವಸ್ಥೆಯಲ್ಲಿ ಬಾಹ್ಯೇಂದ್ರಿಯ ವ್ಯಾಪಾರಗಳು ಶಾಂತವಾಗುವುದರಿಂದ ಅಂತಃಕರಣವು ಮಾತ್ರ ಸ್ವಪ್ನ ಶರೀರಾದಿಗಳನ್ನು ಸ್ಥಿರವೆಂದು ಭ್ರಮಿಸುವುದು. ಸುಷುಪ್ತಿಯಲ್ಲಿ ಬಾಹ್ಯಾಭ್ಯಂತರ ಜ್ಞಾನವೆಲ್ಲವೂ ಅಡಗಿ ಕರ್ಮ ವಾಸನಾ ರೂಪವಾದ ಬೀಜವೊಂದು ಮಾತ್ರ ಉಳಿದಿರುವುದು. ಈ ಸುಷುಪ್ತಿ ದಶೆಯು ಪ್ರಕೃತಿ ಸಂಬಂಧದಿಂದಾದ ಕಾರ್ಯವೇ. ಹೀಗೆ ಜಾಗ್ರತ್, ಸ್ವಪ್ನ, ಸುಷುಪ್ತಿಗಳೆಂಬ ಮೂರವಸ್ಥೆಗಳೊಡಗೂಡಿದ ಪ್ರತ್ಯಗಾತ್ಮನು ಪ್ರಕೃತಿ ಪರಿಣಾಮ ರೂಪವಾದ ಶರೀರವನ್ನು ಬಿಟ್ಟಾಗ ದೇಹ ಸಂಬಂಧ ಮೂಲಕವಾದ ಆ ಮೂರು ಅವಸ್ಥೆಗಳನ್ನು ಅತಿಕ್ರಮಿಸಿದ ಮುಕ್ತಾವಸ್ಥೆಯೆನಿಸುವುದು. ಇದೇ ನಾಲ್ಕನೆಯ ಅವಸ್ಥೆಯು ಜೀವನ ಸಹಜ ಸ್ವರೂಪವು, ರಾಗಾದಿ ದೋಷಗಳಿಲ್ಲದೆ ಪರಿಶುದ್ಧವಾದುದು, ಜಾಗರಾದಿ ಅವಸ್ಥೆಗಳ ಅವಸ್ಥಾ ಭೇದಗಳು ಇಲ್ಲದೆ ಒಂದೇ ವಿಧವಾದುದು.
ಜ್ಞಾನೈಕ ಸ್ವರೂಪವೆನಿಸಿರುವುದು. ಹಾಗಿದ್ದರೂ ಆ ಜೀವಾತ್ಮನಿಗೆ ಪ್ರಕೃತಿ ಪರಿಣಾಮ ರೂಪವಾದ ದೇಹ ಸಂಬಂಧವಿದ್ದಾಗ ಇಂದ್ರಿಯಗಳು, ಅಂತಃಕರಣ, ವಾಸನಾ ಬೀಜವೆಂಬಿವುಗಳು ಅವನಿಗೆ ಆ ಜಾಗರಾದಿ ಅವಸ್ಥೆಗಳಲ್ಲಿರುವಂತೆ ತೋರಿಸುತ್ತಿರುವವು. ಸ್ವಪ್ನ ಪದಾರ್ಥಗಳು ಅಸ್ಥಿರಗಳೆನಿಸಿಕೊಂಡಿದ್ದರೂ ಸ್ಥಿರವಾಗಿ ತೋರುವಂತೆ ಇದು ಭ್ರಾಂತಿಯು. ಜ್ಞಾನ ಸ್ವರೂಪನಾದ ಜೀವನಿಗೆ ಈ ವಿಧವಾದ ಸಂಬಂಧವೆಲ್ಲವೂ ಅನಾದಿ ಕರ್ಮ ವಾಸನೆಯ ಫಲವಾಗಿರುವುದು. ಜೀವನಿಗೆ ಮೇಲೆ ಹೇಳಿದ ಮೂರವಸ್ಥೆಗಳು ಸ್ವಾಭಾವಿಕವಾಗಿ ಬಂದುದು ಅಲ್ಲ, ನಿಯತವಾಗಿ ನಿಲ್ಲತಕ್ಕವೂ ಅಲ್ಲ. ಅವು ನಿತ್ಯವಾಗಿದ್ದ ಪಕ್ಷದಲ್ಲಿ ಮುಕ್ತಾವಸ್ಥೆಯಲ್ಲಿಯೂ ಇರಬೇಕಾಗುವುದು. ಮುಕ್ತ ಜೀವನಿಗೆ ಈ ಅವಸ್ಥೆಗಳಿಲ್ಲ. ಇದಲ್ಲದೆ ಬದ್ಧ ದಶೆಯಲ್ಲಿಯೂ ಜೀವನಿಗೆ ಒಂದು ವಿಧವಾದ ಅವಸ್ಥೆಯಲ್ಲಿ ಮತ್ತೊಂದವಸ್ಥೆಯು ಕಲೆತಿರಲಾರದು. ಆದುದರಿಂದ ಈ ಅವಸ್ಥೆಗಳೆಲ್ಲವೂ ಜೀವನಿಗೆ ಸ್ವಾಭಾವಿಕಗಳಲ್ಲವೆಂದು, ಸ್ವಪ್ನದಲ್ಲಿ ತೋರುವ ಸುಖ ದುಃಖಗಳಂತೆ ಇವು ಅವರವರ ಕರ್ಮಗಳಿಗೆ ಫಲರೂಪವಾಗಿ ಅನಿತ್ಯವಾಗಿರುವವೆಂದು ತಿಳಿದುಕೊಂಡಾಗ ಪುರುಷನು ಲೌಕಿಕಗಳಾದ ಅಲ್ಪ ಸುಖಗಳಿಗಾಗಿ ದುಡಿಯಲಾರನು. ಆದಿಪುರುಷನಾದ ಸರ್ವೇಶ್ವರನು ಸಕಲ ಭೂತಗಳಲ್ಲಿಯೂ ಅಂತರ್ಯಾಮಿಯಾಗಿದ್ದು ತನ್ನ ಮಾಯಾ ಕಾರ್ಯಗಳಾದ ಪೃಥಿವಿ ಮೊದಲಾದ ಸಮಷ್ಟಿ ಭೂತಗಳಿಂದ ಸಣ್ಣ ದೊಡ್ಡ ವಿಭಾಗಗಳುಳ್ಳ ಹಲವು ಬಗೆಯ ಭೂತಗಳನ್ನು ಸೃಜಿಸಿರುವನು. ಆದರೆ ಆದರೆ ಹೀಗೆ ಕೇವಲ ಜ್ಞಾನ ಸ್ವರೂಪಗಳಾದ ಜೀವಗಳಿಗೆ ದೇಹೇಂದ್ರಿಯಾದಿಗಳನ್ನು ಕಲ್ಪಿಸಿ ಸೃಷ್ಟಿಸುವುದರಿಂದ ಫಲವೇನು ಎಂದು ಕೇಳುವೆಯ? ತನಗೆ ಶರೀರಭೂತಗಳಾದ ಆ ಜೀವಗಳು ಆ ಕರಣ ಕಳೇಬರಾದಿಗಳನ್ನು ಹೊಂದಿ ಅವುಗಳಿಂದ ತನ್ನನ್ನು ಆರಾಧಿಸಿ ಮುಕ್ತಿ ಎಂಬ ಪರಮ ಉತ್ತಮ ಪುರುಷಾರ್ಥವನ್ನು ಪಡೆಯಬೇಕೆಂಬುದೇ ಅವನ ಉದ್ದೇಶವು. ಹೀಗಿದ್ದಾಗಲೂ ಶರೀರಗಳಲ್ಲಿ ಪ್ರವೇಶಿಸಿದ ಜೀವಾತ್ಮನು ತನ್ನ ಜ್ಞಾನವನ್ನು ಹತ್ತು ಇಂದ್ರಿಯಗಳಿಗೂ ಅಂತಃಕರಣಕ್ಕೂ ಅಧೀನವಾಗಿ ಮಾಡಿ ಶಬ್ದಾದಿ ವಿಷಯಗಳನ್ನು ಅನುಭವಿಸುವುದರಲ್ಲಿಯೇ ನಿರತನಾಗಿರುವನೇ ಹೊರತು ಪರಮ ಪುರುಷನನ್ನು ಆರಾಧಿಸಲಾರನು. ತನ್ನ ದೇಹವನ್ನೇ ಆತ್ಮವೆಂದು ಭ್ರಮಿಸುವನು. ಭಗವತ್ ಕಲ್ಪಿತಗಳಾದ ಆ ಇಂದ್ರಿಯಗಳಿಂದ ಐಹಿಕ ಸುಖಗಳಿಗಾಗಿಯೇ ತೊಳಲುತ್ತಿರುವನು. ಈ ವಿಷಯಾನುಭವವು ಮೇಲೆ ಮೇಲೆ ವಿಷಯಾಭಿಲಾಷೆಯನ್ನೇ ಹೆಚ್ಚಿಸುತ್ತಾ ಬರುವುದು. ಈ ಸಂಸಾರದಲ್ಲಿ ದೇಹ ವಿಶಿಷ್ಟನಾದ ಜೀವನು ಹಿಂದಿನಿಂದ ತನ್ನನ್ನು ಅನುಸರಿಸಿ ಬರುವ ಕರ್ಮವಾಸನೆಯಿಂದಲೇ ಪುಣ್ಯ ಪಾಪ ಕರ್ಮಗಳನ್ನು ನಡೆಸುತ್ತಾ ಬರುವನು. ಆ ಕರ್ಮಗಳೇ ಉತ್ತರೋತ್ತರ ದೇಹಗಳನ್ನು ಉಂಟು ಮಾಡಲು ಕಾರಣಗಳಾಗುವವು. ಹೀಗೆ ಜೀವನು ಕರ್ಮಗಳನ್ನು ಆಚರಿಸುತ್ತಲೂ ಅದಕ್ಕೆ ತಕ್ಕಂತೆ ಸುಖ ದುಃಖಗಳನ್ನು ಅನುಭವಿಸುತ್ತಲೂ ದುಃಖ ಪ್ರಚುರವಾದ ಸಂಸಾರದಲ್ಲಿ ಬಿದ್ದು ತೊಳಲುವನು.
ಹೀಗೆ ಜೀವನು ಕರ್ಮಾಧೀನವಾಗಿ ಬಂದ ದೇಹಗಳಲ್ಲಿ ಸಿಕ್ಕಿ ಪ್ರಕೃತಿಗೆ ಪರವಶನಾಗಿ ಮಹಾಪ್ರಳಯ ಪರ್ಯಂತವೂ ಜನನ ಮರಣಗಳನ್ನು ಅನುಭವಿಸುತ್ತಾ ಕ್ಲೇಶಪಡುವನು. ಪಂಚಮಹಾಭೂತ ಪ್ರಳಯವು ಸಮೀಪಿಸಿದಾಗ ಆದ್ಯಂತ ಶೂನ್ಯನಾಗಿಯೂ ಕಾಲ ಶರೀರಕನಾಗಿಯೂ ಇರುವ ಪರಮಪುರುಷನು ಪಂಚಮಹಾಭೂತಗಳಿಂದಲೂ ಶಬ್ದಾದಿ ಗುಣಗಳಿಂದಲೂ ನಿರ್ಮಿತವಾಗಿ ನಾಮರೂಪ ವಿಭಾಗಗಳಿಂದ ಕೂಡಿದ ಈ ಸ್ಥೂಲ ಪ್ರಪಂಚವನ್ನೆಲ್ಲ ಆ ನಾಮರೂಪಗಳೊಂದು ಇಲ್ಲದ ಸೂಕ್ಷ್ಮ ರೂಪಕ್ಕೆ ತಿರುಗಿಸಿ ತಮಸ್ಸೆಂಬ ಆ ಚಿತ್ತಿನ ಕಡೆಗೆ ಆಕರ್ಷಿಸಿಡುವುದಕ್ಕಾಗಿ ಸಂಕಲ್ಪಿಸುವನು. ಈ ಸಂಕಲ್ಪಾನುಸಾರವಾಗಿ ಆಗಲೇ ಭೂಮಿಯಲ್ಲಿ ನೂರು ವರ್ಷಗಳವರೆಗೆ ಲೋಕನಾಶಕರವಾದ ಅನಾವೃಷ್ಟಿಯು ತಲೆದೋರುವುದು. ಸೂರ್ಯನ ತಾಪವು ಮೂರು ಲೋಕಗಳನ್ನು ದಹಿಸುವಂತೆ ಅತಿ ಪ್ರಬಲವಾಗುವುದು ಮತ್ತು ಆಗ ಪಾತಾಳದಿಂದ ಸಂಕರ್ಷಣನ ಮುಖಾಗ್ನಿ ಜ್ವಾಲೆಗಳು ಹೊರಟು ಪ್ರಚಂಡವಾದ ವಾಯುವಿನ ಸಹಾಯದಿಂದ ಬ್ರಹ್ಮಾಂಡವೆಲ್ಲವನ್ನು ವ್ಯಾಪಿಸಿ ದಹಿಸುತ್ತಾ ಬರುವವು. ಆಮೇಲೆ ಸಾಂವರ್ತಕಗಳೆಂಬ ಪ್ರಳಯ ಮೇಘಗಳು ಆನೆಯ ಸೊಂಡಿಲಿನಂತಿರುವ ದೊಡ್ಡ ಜಲಧಾರೆಗಳಿಂದ ನೂರು ವರ್ಷಗಳವರೆಗೆ ಎಡಬಿಡದೆ ಮಹಾವೃಷ್ಟಿಯನ್ನು ಸುರಿಸುವವು. ಆಗ ಬ್ರಹ್ಮಾಂಡವೆಲ್ಲವೂ ಜಲದಲ್ಲಿ ಮುಳುಗಿ ಹೋಗುವುದು. ಆಗ ಜೀವವರ್ಗಗಳೆಲ್ಲವೂ ಪ್ರಳಯ ಜಲದಲ್ಲಿ ಲೀನವಾದ ಆ ಬ್ರಹ್ಮಾಂಡವನ್ನು ಬಿಟ್ಟು ಸೌದೆ ಇಲ್ಲದ ಬೆಂಕಿಯು ಹೇಗೋ ಹಾಗೆ ಜ್ಞಾನ ಸಂಕೋಚದಿಂದ ಶಾಂತವಾಗಿ ಸೂಕ್ಷ್ಮಾವಸ್ಥೆಯಿಂದ ತಮಸ್ಸೆಂಬ ಪ್ರಧಾನದಲ್ಲಿ ಅಡಗಿ ಹೋಗುವುದು. ಮತ್ತು ಆಗ ಪಂಚಮಹಾಭೂತಗಳಲ್ಲಿ ಒಂದಾದ ಭೂಮಿಯು ಪ್ರಳಯ ವಾಯುವಿನಿಂದ ಅಪಹರಿಸಲ್ಪಟ್ಟ ತನ್ನ ಗಂಧ ಗಂಧಗುಣವುಳ್ಳದ್ದಾಗಿ ಜಲದಲ್ಲಿ ಲಯಿಸುವುದು. ಹಾಗೆಯೇ ಆ ಜಲವು ವಾಯುವೇಗದಿಂದ ನೀರಸವಾಗಿ ತೇಜಸ್ಸಿನಲ್ಲಿ ಲಯಿಸುವುದು. ಆ ತೇಜಸ್ಸು ಕೂಡ ಪ್ರಬಲವಾದ ತಮಸ್ಸಿನಿಂದ ತನ್ನ ರೂಪಗುಣವು ಅಪಹರಿಸಲ್ಪಡಲು ವಾಯುವಿನಲ್ಲಿ ಲಯಿಸುವುದು. ಆ ವಾಯುವು ಆಕಾಶದಿಂದ ಅಪಹರಿಸಲ್ಪಟ್ಟ ತನ್ನ ಸ್ಪರ್ಶಗುಣವುಳ್ಳದ್ದಾಗಿ ಆಕಾಶದಲ್ಲಿಯೇ ಉಡುಗಿ ಹೋಗುವುದು. ಆ ಆಕಾಶವು ಕೂಡ ಕಾಲದಿಂದ, ಅಂದರೆ ಕಾಲಾತ್ಮಕನಾದ ಈಶ್ವರನಿಂದ ಅಪಹರಿಸಲ್ಪಟ್ಟ ತನ್ನ ಗುಣವುಳ್ಳದ್ದಾಗಿ ಭೂತಾದಿ ಎಂಬ ತನ್ನ ಕಾರಣದಲ್ಲಿ ಲಯಿಸಿ ಹೋಗುವುದು. ದಶೇಂದ್ರಿಯಗಳು, ಮನಸ್ಸು, ಬುದ್ಧಿಯು ತಮಗೆ ಅಧಿಷ್ಠಾತ್ರ ದೇವತೆಗಳೊಡನೆ ತಮಗೆ ಕಾರಣಭೂತವೆನಿಸಿದ ಸಾತ್ವಿಕಾಹಂಕಾರವನ್ನು ಪ್ರವೇಶಿಸುವವು. ಸಾತ್ವಿಕ, ರಾಜಸ, ತಾಮಸಗಳೆಂಬ ಮೂರು ಬಗೆಯ ಅಹಂಕಾರಗಳು ತಮಗೆ ಕಾರಣವಾದ ಮಹತ್ತಿನಲ್ಲಿ ಸೇರಿ ಹೋಗುವವು. ಕೊನೆಗೆ ಆ ಮಹತ್ತು ತನಗೆ ಕಾರಣವಾದ ಭಗವಂತನ ಮಾಯೆಯಲ್ಲಿ ಲಯಿಸುವುದು. ಈ ಭಗವನ್ ಮಾಯೆಯಲ್ಲಿ ಕ್ರಮವಾಗಿ ಸೃಷ್ಟಿ ಸ್ಥಿತಿ ಸಂಹಾರಗಳಿಗೆ ಉಪಯುಕ್ತಗಳಾದ ಕೆಂಪು, ಬಿಳುಪು, ಕಪ್ಪು ಬಣ್ಣವುಳ್ಳ ಸರಜ ಸತ್ವ ತಮಸ್ಸುಗಳೆಂಬ ಮೂರು ಗುಣಗಳುಂಟು. ರಾಜೇಂದ್ರ, ನಾನು ಇದುವರೆಗೆ ಆ ಮಾಯೆಯ ಸ್ವರೂಪವನ್ನು, ಕಾರ್ಯಗಳನ್ನು ನಿನಗೆ ವಿವರಿಸಿದುದಾಯಿತು. ಮುಂದೆ ಇನ್ನೇನಾದರೂ ಕೇಳಬೇಕಾಗಿದ್ದರೆ ಕೇಳಬಹುದು ಎಂದನು.
ಭಾಗವತ ಧರ್ಮಗಳು. ಆಗ ವಿದೇಹರಾಜನು, ಓ ಮಹರ್ಷಿಗಳೇ, ಇಂದ್ರಿಯಗಳನ್ನು ಜಯಿಸಲಾರದವರಿಗೆ ಆ ಭಗವನ್ ಮಾಯೆಯು ದುಸ್ತರವಾಗಿರುವುದಲ್ಲವೇ? ಹಾಗಿದ್ದರೆ ನಮ್ಮಂಥವರ ಗತಿಯೇನು? ಮಂದ ಬುದ್ಧಿಯುಳ್ಳ ನಮ್ಮಂಥವರು ಆ ಈಶ್ವರ ಮಾಯೆಯನ್ನು ದಾಟುವುದಕ್ಕೆ ಸುಲಭವಾದ ಬೇರೆ ಯಾವುದಾದರೂ ಉಪಾಯವಿದ್ದರೆ ಅದನ್ನು ತಿಳಿಸಬೇಕು ಎಂದನು. ಅದಕ್ಕೆ ಪ್ರಬುದ್ಧನೆಂಬುವನು ಹೀಗೆಂದು ಉತ್ತರವನ್ನು ಹೇಳುವನು. ಓ ರಾಜೇಂದ್ರ, ಕೇಳು. ಲೋಕದಲ್ಲಿ ಕುಟುಂಬಿಗಳಾದವರು ತಮ್ಮ ದುಃಖ ನಿವೃತ್ತಿಯನ್ನು ಸುಖ ಪ್ರಾಪ್ತಿಯನ್ನು ಉದ್ದೇಶಿಸಿಯೇ ವಿವಿಧ ಕರ್ಮಗಳನ್ನು ಆಚರಿಸುವರು. ಆದರೇನು, ಕೊನೆಗೆ ಆ ಕರ್ಮಗಳಿಂದ ಅವರು ತಮ್ಮ ಉದ್ದೇಶಕ್ಕೆ ವಿರುದ್ಧವಾಗಿ ದುಃಖ ಪ್ರಾಪ್ತಿಯನ್ನೇ ಹೊಂದುವರು. ಅವರು ಮರಣವನ್ನು ಲಕ್ಷ್ಯ ಮಾಡದೆ ದೇಹವನ್ನು ದಂಡಿಸಿ ಎಷ್ಟೋ ಕಷ್ಟಪಟ್ಟು ದುರ್ಲಭವಾದ ಧನವನ್ನು ಗಳಿಸಿಟ್ಟರು ಆ ಧನದಿಂದಾಗಲಿ, ಆ ಹಣದಿಂದ ಪೋಷಿಸಲ್ಪಡುವ ಮನೆ ಮಂದಿ ಮಕ್ಕಳಿಂದಾಗಲಿ ಅವರಿಗೆ ಲವಮಾತ್ರವೂ ಸುಖವಿಲ್ಲ. ಇವೆಲ್ಲವೂ ಅಶಾಶ್ವತಗಳು. ಈ ಲೋಕದಲ್ಲಿ ಈ ಗ್ರಹ ಧನಾದಿಗಳಿಂದ ಉಂಟಾಗುವ ಸುಖವು ಕ್ಷಣಿಕವಾಗಿ ಕೊನೆಗೆ ದುಃಖ ನಿಮಿತ್ತವೇ ಆಗುವಂತೆ ಯಜ್ಞಾದಿ ಕರ್ಮಗಳಿಂದ ಲಭಿಸತಕ್ಕ ಪಾರಲೌಕಿಕ ಸುಖವು ಅನಿತ್ಯವೇ. ಇದರಿಂದ ಮುಖ್ಯವಾಗಿ ಕರ್ಮ ಪ್ರಾಪ್ತವಾದ ಫಲವೆಲ್ಲವೂ ಅಶಾಶ್ವತಗಳೆಂದು ಸ್ಪಷ್ಟವಾಗುವುದು. ಮಂಡಲಾಧೀಶ್ವರನ ಸುಖದಲ್ಲಿ ಹೇಗೋ ಹಾಗೆ ಈ ಸುಖಗಳಲ್ಲಿ ಸರ್ವೋತ್ತಮವಾದ ಅತಿಶಯವಾಗಲಿ ಸಮೂಲವಾದ ನಾಶವಾಗಲಿ ಎರಡೂ ಸಮಾನವೇ. ಈ ಐಹಿಕ ಸುಖಗಳಲ್ಲಿ ಯಾವಾಗಲೂ ಮನಸ್ಸಿಗೆ ನೆಮ್ಮದಿಯಿರದು. ಈ ಸುಖದಲ್ಲಿ ತನಗೆ ಸಮಾನರಾದ ಬೇರೊಬ್ಬರನ್ನು ನೋಡಿದಾಗ ಮನಸ್ಸು ಈರ್ಷ್ಯೆಯಿಂದ ಕುದಿಯುವುದು. ತನಗಿಂತಲೂ ಮೇಲಾದವರನ್ನು ನೋಡಿದಾಗ ತನ್ನ ಸ್ಥಿತಿಯಲ್ಲಿ ಅತೃಪ್ತಿಯು ತೋರುವುದು. ತನಗಿದ್ದ ಆ ಸುಖವು ನಷ್ಟವಾದಾಗ ಮಿತಿಮೀರಿ ಸಂಕಟ ಪಡಬೇಕಾಗುವುದು. ಐಹಿಕ ಸುಖಗಳ ಸ್ಥಿತಿಯು ಹೀಗಿರುವುದರಿಂದ ಅವುಗಳಲ್ಲಿ ಆಸೆಯನ್ನು ಬಿಟ್ಟು ಉತ್ತಮವಾದ ಶ್ರೇಯಸ್ಸನ್ನು ಅದಕ್ಕೆ ಸಾಧನವನ್ನು ತಿಳಿಯುವುದಕ್ಕಾಗಿ ವೇದ ಪಾರಂಗತನಾಗಿಯೂ ಬ್ರಹ್ಮಜ್ಞಾನಿಯಾಗಿಯೂ ರಾಗದ್ವೇಷಾದಿ ದೋಷಗಳಿಲ್ಲದವನಾಗಿಯೂ ಇರುವ ಆಚಾರ್ಯನಲ್ಲಿ ಶರಣಾಗತಿಯನ್ನು ಮಾಡಬೇಕು. ಆ ಗುರುವನ್ನೇ ಪರದೈವವೆಂದು ಭಾವಿಸಿ ನಿಷ್ಕಪಟವಾದ ಸೇವೆಯಿಂದ ಅವನನ್ನು ಸಂತೋಷಪಡಿಸುತ್ತಾ ಅವನಿಂದ ಭಾಗವತ ಧರ್ಮಗಳನ್ನು ಅಭ್ಯಸಿಸಬೇಕು. ಈ ಧರ್ಮಗಳಿಂದ ಭಗವಂತನು ಭಕ್ತರನ್ನೇ ಭಕ್ತರಿಗೆ ತನ್ನನ್ನೇ ಕೊಟ್ಟು ಬಿಡುವಷ್ಟು ಪ್ರಸನ್ನನಾಗುವನು. ರಾಜ, ಆ ಭಾಗವತ ಧರ್ಮಗಳನ್ನೇ ನಿನಗೆ ವಿವರಿಸಿ ತಿಳಿಸುವೆನು ಕೇಳು. ಮೊದಲು ತನ್ನ ದೇಹದಲ್ಲಿಯೂ ದೇಹಾನುಬಂಧಿಗಳಲ್ಲಿಯೂ ವಿಶೇಷ ಸಂಘವನ್ನು ತ್ಯಜಿಸಿ ಹೆಚ್ಚಾಗಿ ಸಾಧುಗಳ ಸಹವಾಸದಲ್ಲಿರುವುದು, ಸಮಸ್ತ ಭೂತಗಳಲ್ಲಿಯೂ ವಿಶೇಷವಾಗಿ ದೀನರಲ್ಲಿಯೂ ದಯೆ, ಸಮಾನರಲ್ಲಿ ಮೈತ್ರಿ, ಹಿರಿಯರಲ್ಲಿ ನಮ್ರತೆ, ಬಾಹ ಬಾಹ್ಯಾಭ್ಯಂತರ ಶುಚಿ ಶುದ್ಧಿ ಮತ್ತಮ್ಮ ವರ್ಣಾಶ್ರಮ ಧರ್ಮಗಳನ್ನು ಬಿಡದೆ ನಡೆಸುವುದು, ತಪಸ್ಸು, ಶೀತೋಷ್ಣ ಸುಖ ದುಃಖಾದಿ ದ್ವಂದ್ವಗಳನ್ನು ಸಮಾನ ಬುದ್ಧಿಯಿಂದ ಸಹಿಸಿಕೊಳ್ಳುವುದು, ವೇದಾಧ್ಯಯನ ಮಾಡುವುದು, ಮನೋವಾಕ್ಕಾಯಗಳೆಂಬ ತ್ರಿಕರಣಗಳಲ್ಲಿಯೂ ಒಂದೇ ವಿಧವಾಗಿರತಕ್ಕ ಆರ್ಜವ ಗುಣ, ಋತುಕಾಲದಲ್ಲಿ ಹೊರತು ಇತರ ಕಾಲದಲ್ಲಿ ಸ್ತ್ರೀ ಸಂಘವಿಲ್ಲದ ಬ್ರಹ್ಮಚರ್ಯೆ, ಅಹಿಂಸೆ, ಸಮಸ್ತ ಚರಾಚರಗಳಲ್ಲಿಯೂ ಪರಮಾತ್ಮನು ಅಂತರ್ಗತನಾಗಿರುವನೆಂಬ ತಿಳುವಳಿಕೆ, ಪರಿಗ್ರಹಗಳೊಂದು ಇಲ್ಲದೆ ತಾನೊಬ್ಬನೇ ಏಕಾಕಿಯಾಗಿರುವುದಕ್ಕೆ ಯತ್ನಿಸುವುದು, ಗೃಹಾದಿಗಳಲ್ಲಿ ಮೋಹವನ್ನು ಬಿಡುವುದು, ಶುದ್ಧವಾದ ವಲ್ಕಲಗಳನ್ನು ಉಡುವುದು, ದೈವಲಬ್ಧವಾದುದರಲ್ಲಿ ತೃಪ್ತಿ, ಭಗವಂತನ ವಿಷಯವಾದ ಗ್ರಂಥಗಳಲ್ಲಿ ಆಸಕ್ತಿ, ದೇವ ದೇವತಾಂತರಗಳಲ್ಲಿ ವಿಮುಖತೆ, ಮನೋವಾಕ್ಕಾಯಗಳೆಂಬ ತ್ರಿಕರಣಗಳನ್ನು ದಂಡಿಸಿ ತನ್ನ ಸ್ವಾಧೀನದಲ್ಲಿ ಇಟ್ಟುಕೊಳ್ಳುವುದು, ಸಮಸ್ತ ಭೂತಗಳಿಗೂ ಹಿತವನ್ನೇ ನುಡಿಯುವುದು, ಅತಿ ಅಂತರಿಂದ್ರಿಯಗಳ ಅಂತರಿಂದ್ರಿಯವನ್ನು ನಿಗ್ರಹಿಸತಕ್ಕ ಶಮೆ, ಬಾಹ್ಯೇಂದ್ರಿಯಗಳನ್ನು ನಿಗ್ರಹಿಸುವ ದಮೆ, ಭಗವಂತನಾದ ಶ್ರೀಹರಿಯ ಜನ್ಮ ಕರ್ಮ ಗುಣಾದಿಗಳನ್ನು ಅನವರತವು ಕಿವಿಯಿಂದ ಕೇಳುವುದು, ಬಾಯಿಂದ ಕೊಂಡಾಡುವುದು, ಮನಸ್ಸಿನಿಂದ ಧ್ಯಾನಿಸುವುದು, ಸಕಲ ಕಾರ್ಯಗಳನ್ನು ಭಗವದರ್ಪಣ ರೂಪವಾಗಿಯೇ ನಡೆಸುವುದು, ತಾನು ಮಾಡತಕ್ಕ ಯಜ್ಞ ದಾನ ತಪಸ್ಸು ಮುಂತಾದ ಸತ್ಕರ್ಮಗಳನ್ನು, ಪುತ್ರ ಕಳತ್ರ ಗೃಹಾದಿಗಳನ್ನು, ಕೊನೆಗೆ ತನ್ನ ಪ್ರಾಣಗಳನ್ನು ಆ ಪರಮ ಪುರುಷನಲ್ಲಿಯೇ ನಿವೇದಿಸುವುದು. ಆ ಶ್ರೀಹರಿಯನ್ನೇ ತಮಗೆ ಗತಿಯೆಂದು ನಂಬಿದ ಸಾಧುಗಳಲ್ಲಿ ಮೈತ್ರಿ, ಚರಾಚರಗಳಾದ ಸಮಸ್ತ ಭೂತಗಳಲ್ಲಿಯೂ ಗೌರವ ಬುದ್ಧಿ, ಸಾಧುಗಳೊಡನೆ ಕಲೆತು ಭಗವದ್ ಗುಣಗಳನ್ನು ಕೊಂಡಾಡುವುದು, ಆ ಭಗವದ್ ಗುಣಗಳಲ್ಲಿ ವಿಶೇಷಾನುರಾಗದಿಂದಲೂ ಆ ಗುಣಾನುಭವದಿಂದ ಉಂಟಾದ ಮನಸ್ಸು ಮನಸ್ತುಷ್ಟಿಯಿಂದಲೂ ಮನಸ್ಸಿನ ಮನಸ್ಸಿನಲ್ಲಿ ಹುಟ್ಟಿದ ಆಧ್ಯಾತ್ಮಿಕಾದಿ ತಾಪಗಳನ್ನು ನೀಗಿಸುವುದು, ಆ ಭಗವಂತನಲ್ಲಿ ಹುಟ್ಟಿದ ಕ್ರಮ ಕ್ರಮವಾದ ಭಕ್ತಿ ಪರಿಪಾಕದಿಂದ ಮೈಯಲ್ಲಿ ರೋಮಾಂಚವನ್ನು ಹೊಂದುವುದು, ಆ ಭಗವಂತನನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡಾಗ ಮೈ ಮರೆತು ಲೋಕ ವಿಲಕ್ಷಣವಾದ ಚೇಷ್ಟೆಗಳಿಂದ ಒಮ್ಮೆ ಅಳುವುದು, ಒಮ್ಮೆ ನಗುವುದು, ಒಮ್ಮೆ ಆನಂದಿಸುವುದು, ಬಾಯಿಗೆ ಬಂದ ಹಾಗೆ ಆ ಭಗವದ್ ವಿಷಯವಾದ ಮಾತುಗಳನ್ನಾಡುವುದು, ಒಮ್ಮೆ ಹಾಡುವುದು, ಕುಣಿಯುವುದು, ಹೀಗೆ ಆ ಭಗವಂತನ ಸ್ವರೂಪ ಸ್ವಭಾವಾದಿಗಳನ್ನು ಮನಸ್ಸಿನಲ್ಲಿ ಮನನ ಮಾಡುತ್ತಾ ಆನಂದ ಪರವಶನಾಗುವುದು. ಇವೆಲ್ಲವೂ ಭಾಗವತ ಲಕ್ಷಣಗಳು. ಮೇಲೆ ಹೇಳಿದ ಭಾಗವತ ಧರ್ಮಗಳನ್ನು ಹಿಡಿದು ಆ ಶ್ರೀಹರಿಯನ್ನು ಆರಾಧಿಸುವುದರಿಂದ ತಜ್ಞನಾದವನು ಆ ಭಗವನ್ ಮಾಯೆಯನ್ನು ದಾಟಿ ಮುಕ್ತಿಯನ್ನು ಪಡೆಯಬಹುದು ಎಂದನು.
ಆತ್ಮ ಪರಮಾತ್ಮ ಸ್ವರೂಪವು. ಆಮೇಲೆ ಜನಕನು ತಿರುಗಿ ಆ ಮುನಿಗಳನ್ನು ಕುರಿತು, ಓ ಮಹಾತ್ಮರೇ, ನೀವು ಬ್ರಹ್ಮವಿದರಲ್ಲಿ ಮೇಲೆನಿಸಿದವರಾದುದರಿಂದ ನಾರಾಯಣ ಶಬ್ದವಾಚ್ಯನಾದ ಆ ಪರಬ್ರಹ್ಮದ ಸ್ವರೂಪ ನಿಶ್ಚಯವನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಪಿಪ್ಪಲಾಯನನು, ಓ ರಾಜೇಂದ್ರ, ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳೆಲ್ಲಕ್ಕೂ ತಾನೇ ಕಾರಣನಾಗಿ ತನಗೆ ಮತ್ತೊಂದು ಕಾರಣ ವಸ್ತುವಿಲ್ಲದೆ ಜೀವನಿಗೆ ಜಾಗರ, ಸ್ವಪ್ನ, ಸುಷುಪ್ತಿ ಎಂಬ ಮೂರವಸ್ಥೆಗಳಲ್ಲಿಯೂ ಮುಕ್ತ ದಶೆಯಲ್ಲಿಯೂ ಅಂತರ್ಯಾಮಿಯಾಗಿ ಇರತಕ್ಕವನೇ ಪರಬ್ರಹ್ಮನು. ದೇಹ, ಇಂದ್ರಿಯಗಳು, ಪ್ರಾಣಗಳು, ಮನಸ್ಸು ಇವೆಲ್ಲವೂ ಯಾವನ ಪ್ರೇರಣೆಯಿಂದಲೇ ತಮ್ಮ ಕೆಲಸಗಳನ್ನು ಮಾಡುವವೋ ಆ ವಸ್ತುವೇ ಪರಬ್ರಹ್ಮವೆಂದು ತಿಳಿ. ಅದರ ಸ್ವರೂಪವು ಮನಸ್ಸಿಗೂ ವಾಕ್ಯಗೂ ಅಗೋಚರವಾದುದು. ಕಣ್ಣು, ಬೇರೆ ಇಂದ್ರಿಯಗಳು, ಪ್ರಾಣಗಳು, ಜೀವನು, ಅಗ್ನಿಗೆ ಜ್ವಾಲೆಗಳು ಹೇಗೋ ಹಾಗೆ ಆ ಬ್ರಹ್ಮನಿಗೆ ವಿಶೇಷಣ ಭೂತಗಳಾಗಿರುವವೇ ಹೊರತು ಅವು ಆ ಪರಬ್ರಹ್ಮನನ್ನು ಪ್ರಕಾಶಗೊಳಿಸಲಾರವು. ಪರಮಾತ್ಮನ ವಿಷಯವನ್ನು ತಿಳಿಸುವುದಕ್ಕೆ ಪ್ರಮಾಣಭೂತಗಳೆನಿಸಿಕೊಂಡ ವೇದಾಂತ ವಾಕ್ಯಗಳು ಕೂಡ ನ ಚಕ್ಷುಷಾ ದೃಶ್ಯತೆ ನಾಪಿ ವಾಚ ಎಂದು ಆ ಬ್ರಹ್ಮನನ್ನು ವಾಂಗ್ಮನಸ ವಾಂಗ್ಮನಸ ಅಗೋಚರನೆಂದೇ ಬೋಧಿಸುವವು. ಪ್ರಮಾಣಭೂತವಾದ ವೇದವಾಕ್ಯವೇ ಹೀಗೆ ಇಂದ್ರಿಯಗಳಿಗೆ ಅಗೋಚರನೆಂದು ನಿಷೇಧಿಸುವಾಗ ಪರಬ್ರಹ್ಮವೆಂಬ ವಸ್ತುವೊಂದು ಉಂಟೆಂಬುದು ಹೇಗೆ ಎಂದು ನೀನು ಶಂಕಿಸಬಾರದು. ಒಂದು ವಸ್ತುವಿದ್ದಾಗಲೇ ಅದರ ವಿಷಯವು ತಿಳಿಯದೆಂಬ ನಿಷೇಧವಾಕ್ಯವು ಪ್ರವರ್ತಿಸಬಹುದಲ್ಲದೆ ಇಲ್ಲದ ವಸ್ತುವನ್ನು ಕುರಿತು ನಿಷೇಧವಾಕ್ಯವು ಪ್ರವರ್ತಿಸಲಾರದು. ಆದುದರಿಂದ ಬ್ರಹ್ಮವಿಲ್ಲದಿದ್ದ ಪಕ್ಷದಲ್ಲಿ ಅದರ ವಿಷಯವಾಗಿ ಬೋಧಿಸತಕ್ಕ ನಿಷೇಧ ವಾಕ್ಯವು ಹುಟ್ಟುವುದಕ್ಕೂ ಅವಕಾಶವಿಲ್ಲವು. ಈ ಕಾರಣದಿಂದ ಪರಬ್ರಹ್ಮವೆಂಬ ವಸ್ತುವೊಂದು ಉಂಟೆಂಬುದು ಅದರ ಸ್ವರೂಪ ಸ್ವಭಾವಗಳನ್ನು ತಿಳಿಯುವುದು ಮಾತ್ರ ಅಸಾಧ್ಯವೆಂದು ಅರ್ಥಸಿದ್ಧವಾಗುವುದು. ಸತ್ವ, ರಜಸ್ಸು, ತಮಸ್ಸೆಂಬ ಮೂರು ಗುಣಗಳನ್ನೊಳಗೊಂಡ ಪ್ರಧಾನವೆಂಬ ತತ್ವವು ಪ್ರಾಪಂಚಿಕವಾದ ಸಮಸ್ತ ಕಾರ್ಯವರ್ಗಗಳಿಗೂ ಆಧಾರ ಸೂತ್ರದಂತಿರುವುದು. ಅದರ ಕಾರ್ಯರೂಪಗಳೆನಿಸಿಕೊಂಡ ಮಹದಹಂಕಾರಗಳು, ಅವುಗಳಿಂದ ಮುಂದೆ ಹುಟ್ಟತಕ್ಕ ಪೃಥಿವಿ ಮೊದಲಾದ ಕಾರ್ಯಗಳು ತತ್ವಗಳೆಂದೇ ನಿರೂಪಿಸಲ್ಪಟ್ಟಿರುವವು. ವಿಷಯೇಂದ್ರಿಯಗಳ ಸಂಬಂಧದಿಂದ ಜನ್ಮವನ್ನೆತ್ತಿ ಸುಖ ದುಃಖಾದಿಗಳನ್ನು ಅನುಭವಿಸುತ್ತಿರುವವನೇ ಜೀವಾತ್ಮನು. ಆ ಮೇಲೆ ಹೇಳಿದ ಚೇತನ ಅಚೇತನಗಳೆರಡು ಅಚಿಂತ್ಯ ಶಕ್ತಿಯಾದ ಆ ಬ್ರಹ್ಮನ ಶರೀರವೇ ಎಂದು ಪ್ರಮಾಣಗಳಿಂದ ತಿಳಿದು ಬರುವುದು. ಆ ಪರಬ್ರಹ್ಮವೆಂಬುದು ಮೇಲೆ ಹೇಳಿದ ಚೇತನ ಅಚೇತನಗಳಿಗಿಂತಲೂ ವಿಲಕ್ಷಣವೆನಿಸಿರುವುದು. ಮೇಲೆ ಹೇಳಿದ ಚೇತನ ಅಚೇತನಗಳಲ್ಲಿ ಜೀವನಿಗೆ ಹುಟ್ಟಿಲ್ಲ, ಬೆಳವಣಿಗೆ ಇಲ್ಲ, ಕ್ಷಯವಿಲ್ಲ, ಆದುದರಿಂದ ಮರಣವೂ ಇಲ್ಲ. ಈ ವಿಕಾರಗಳೆಲ್ಲವೂ ದೇಹಕ್ಕೆ ಮಾತ್ರವೇ. ಆತ್ಮನು ದೇಹಕ್ಕೆ ಮೊದಲು ದೇಹವಿರುವಾಗಲೂ ಆ ದೇಹವು ಹೋದ ಮೇಲೆಯೂ ಇರತಕ್ಕವನಾದುದರಿಂದ ನಿತ್ಯನು.
ಆ ಚೇತನನಿಗೆ ಜ್ಞಾನವೊಂದೇ ಸ್ವರೂಪವಾದುದರಿಂದ ಆ ಸ್ವರೂಪಕ್ಕೆ ಎಲ್ಲಿಯೂ ಯಾವಾಗಲೂ ವಿಕಲ್ಪವಿಲ್ಲ. ಆದರೆ ಕಣ್ಣು, ಕಿವಿ ಮುಂತಾದವುಗಳಿಗೆ ಸಂಬಂಧಿಸಿದ ಜ್ಞಾನಕ್ಕೆ ಪರಸ್ಪರ ಭೇದ ಉಂಟಲ್ಲವೇ ಎಂದರೆ ಪ್ರಮಾಣವೆಂ ಪ್ರಾಣವೆಂಬುದೊಂದೇ ವ್ಯಾಪಾರ ಭೇದದಿಂದ ಅಪಾನಾದಿ ಭೇದಗಳಾಗಿ ವಿಕಲ್ಪಿತವಾಗಿರುವಂತೆ ಕಣ್ಣು ಮೊದಲಾದ ಇಂದ್ರಿಯಗಳ ಜ್ಞಾನವು ಅವುಗಳ ವ್ಯಾಪಾರ ಭೇದದಿಂದ ಬೇರ್ಪಡುವವು. ಜೀವನ ಸ್ವರೂಪಭೂತವಾದ ಜ್ಞಾನಕ್ಕೆ ಈ ವಿಕಲ್ಪಗಳಿಲ್ಲ. ಆ ಜೀವನು ನಿರ್ವಿಕಾರವಾದ ಒಂದೇ ಸ್ವರೂಪದಿಂದ ಜರಾಯುಜ, ಸ್ವೇದಜ, ಅಂಡಜ, ಉದ್ಭಿಜ ಉದ್ಭಿಜಗಳೆಂಬ ನಾನಾ ವಿಧ ಶರೀರಗಳಲ್ಲಿಯೂ ಪ್ರವೇಶಿಸಿ ಪ್ರಾಣಗಳ ಮೂಲಕವಾಗಿ ಅವುಗಳಿಗೆ ಧಾರಕನಾಗಿರುವನು. ಈ ಆತ್ಮಸ್ವರೂಪವು ಮಾತ್ರ ಎಲ್ಲರಿಗೂ ಸ್ಫುಟವಾಗಿ ಕಾಣಿಸಲಾರದು. ಇಂದ್ರಿಯ ಸಮೂಹಗಳನ್ನು, ಅಹಂಕಾರ ಮಮಕಾರಾದಿ ಮನೋವ್ಯಾಪಾರಗಳನ್ನು ಅಡಗಿಸಿದ ಮೇಲೆ ತಮ್ ನಮಗೆ ನಮ್ಮ ಅಂದರೆ ಆತ್ಮನ ಯಥಾವಸ್ಥಿತ ಸ್ವರೂಪವು ವ್ಯಕ್ತವಾಗುವುದು. ಹಾಗಿದ್ದರೆ ಆ ಅಹಂಕಾರಾದಿ ಮನೋವ್ಯಾಪಾರಗಳನ್ನು ಅಡಗಿಸುವುದು ಹೇಗೆ ಎಂದು ಕೇಳುವೆಯ? ಹೆಂಡಿರು, ಮಕ್ಕಳು, ಹಣ ಮುಂತಾದವುಗಳಲ್ಲಿ ಆಸೆ ಎಂಬ ಈಷಣತ್ರಯವನ್ನು ಪರಿತ್ಯಜಿಸಿ ಭಗವಂತನ ಪಾದಾರವಿಂದಗಳಲ್ಲಿಯೇ ಆಸಕ್ತನಾಗಿ ಅದರಿಂದ ಉಂಟಾದ ಭಕ್ತಿ ಪರಿಪಾಕದಿಂದ ಸತ್ವಾದಿ ಗುಣಮೂಲಕಗಳಾದ ಪುಣ್ಯ ಪುಣ್ಯ ಅಪುಣ್ಯ ಪುಣ್ಯ ಪುಣ್ಯ ಕರ್ಮಗಳ ದೆಸೆಯಿಂದ ಉಂಟಾಗುವ ರಾಗ ದ್ವೇಷಗಳೇ ಮೊದಲಾದ ದೋಷಗಳನ್ನು ನೀಗಿದರೆ ಆಗ ಶುದ್ಧವಾದ ಆ ಮನಸ್ಸಿನಲ್ಲಿ ನೇತ್ರೇಂದ್ರಿಯ ಪಾಟವವುಳ್ಳವನಿಗೆ ಸೂರ್ಯಪ್ರಕಾಶವು ಹೇಗೋ ಹಾಗೆ ಆತ್ಮಸ್ವರೂಪವು ತಾನಾಗಿ ತಿಳಿಯುವುದು ಎಂದನು. ಕರ್ಮಯೋಗ ಸ್ವರೂಪವು. ಆಮೇಲೆ ವಿದೇಹನು, ಓ ಮಹಾತ್ಮರೇ, ನನಗೆ ಭಗವದಾರಾಧನಾತ್ಮಕವಾದ ಕರ್ಮಯೋಗವನ್ನು ವಿವರಿಸಿ ತಿಳಿಸಬೇಕು. ಈ ಕರ್ಮಯೋಗದಿಂದ ಸಂಸ್ಕರಿಸಲ್ಪಟ್ಟವನು ಭಕ್ತಿ ವಿರೋಧಿಗಳಾದ ಪಾಪ ಪುಣ್ಯ ಕರ್ಮಗಳೆಲ್ಲವನ್ನು ಕಳೆದುಕೊಂಡು ಪರಭಕ್ತಿಯನ್ನು ಹೊಂದಬಹುದಲ್ಲವೇ? ಹೀಗೆ ಕರ್ಮದಿಂದಲೇ ಕರ್ಮಕ್ಷಯವೆಂಬುದು ಹೇಗೆ? ಈಗ ನಾನು ನಿಮ್ಮಲ್ಲಿ ಕೇಳುತ್ತಿರುವ ಈ ಕರ್ಮಯೋಗದ ವಿಚಾರವನ್ನೇ ಹಿಂದೆ ನಿಮ್ಮ ತಂದೆಯಾದ ಇಕ್ಷ್ವಾಕುವಿನ ಸಮ್ಮುಖದಲ್ಲಿ ಸನಕಾದಿ ಮಹರ್ಷಿಗಳನ್ನು ಕೇಳಿದೆನು. ಆ ಬ್ರಹ್ಮಪುತ್ರರು ನನಗೆ ಅದನ್ನು ತಿಳಿಸದೆ ಹೋದರು. ಹಾಗೆ ತಿಳಿಸದಿರುವುದಕ್ಕೆ ಕಾರಣವೇನೆಂಬುದನ್ನು ನನಗೆ ಹೇಳಬೇಕು ಎಂದನು. ಅದಕ್ಕೆ ಅವಿರ್ಹೋತ್ರನೆಂಬುವನು, ರಾಜ ಕೇಳು, ಕರ್ಮಗಳಲ್ಲಿ ಕಾಮ್ಯ ಕರ್ಮವೆಂದು, ಕೇವಲ ಜ್ಞಾನ ಪ್ರಧಾನವಾಗಿ ಫಲಾಪೇಕ್ಷೆಯಿಲ್ಲದೆ ನಡೆಸುವ ಅಕರ್ಮವೆಂದು, ನಿಷಿದ್ಧ ಕರ್ಮವೆಂದು ಮೂರು ವಿಭಾಗಗಳುಂಟು. ಇದು ವೇದವಿಹಿತವಾದ ನಿರ್ಣಯವೇ ಹೊರತು ಲೌಕಿಕವಾದುದಲ್ಲ.
ವೇದವೆಂಬುದು ಸರ್ವೇಶ್ವರನ ಅಭಿಪ್ರಾಯ ರೂಪವೇ ಆದುದರಿಂದಲೂ ಅದರಲ್ಲಿ ನಿರೂಪ್ ನಿರೂಪಿಸಲ್ಪಟ್ಟ ಈ ಕರ್ಮಾದಿಗಳಲ್ಲಿ ತಿಳಿಯಬೇಕಾದ ಸೂಕ್ಷ್ಮಾಂಶಗಳು ಬಹಳ ದುರವಗಾಹವಾಗಿಯೂ ವಿಶೇಷವಾಗಿಯೂ ಇರುವುದರಿಂದಲೂ ವಿದ್ವಾಂಸರು ಅವುಗಳ ತತ್ವವನ್ನು ತಿಳಿಯಲಾರದೆ ಮೋಸ ಹೋಗುವರು. ಆದುದರಿಂದ ಆಗ ಬಾಲನಾಗಿದ್ದ ನಿನಗೆ ಸನಕಾದಿ ಮುನಿಗಳು ಅದನ್ನು ಹೇಳದೆ ಹೋದರು. ವೇದಗಳು ಮನುಷ್ಯರಿಗೆ ಹಿತಾಹಿತಗಳನ್ನು ತಿಳಿಸತಕ್ಕವುಗಳಾಗಿಯೇ ಇದ್ದರು ಅದರಲ್ಲಿ ಯಜೇತ ಸ್ವರ್ಗ ಕಾಮಃ ಅಂದರೆ ಸ್ವರ್ಗ ಸುಖವನ್ನು ಬಯಸುವವನು ಯಾಗ ಮಾಡಬೇಕು ಇತ್ಯಾದಿ ವಾಕ್ಯಗಳ ಅರ್ಥವು ಬಹಳ ಗೂಢವಾಗಿರುವುದು. ಈ ವಾಕ್ಯಗಳಲ್ಲಿ ಹೇಳಲ್ಪಟ್ಟ ಫಲವು ನಮಗೆ ಪ್ರತ್ಯಕ್ಷವಾಗಿ ಗೋಚರಿಸತಕ್ಕವುಗಳಲ್ಲ. ಅವುಗಳ ಅರ್ಥವು ವಾಚ್ಯವಾಗಿ ತೋರತಕ್ಕುದಲ್ಲ. ಅವುಗಳ ಫಲವು ಪರೋಕ್ಷವಾಗಿರುವಂತೆ ಅರ್ಥವು ಪರೋಕ್ಷವೇ ಆದುದರಿಂದ ಅದರ ಅಭಿಪ್ರಾಯವನ್ನು ಸುಲಭವಾಗಿ ತಿಳಿಯುವುದು ಕಷ್ಟವು. ವೈದ್ಯನು ಸಣ್ಣ ಮಕ್ಕಳಿಗೆ ಲಡ್ಡು ಮೊದಲಾದ ಮಧುರ ಪದಾರ್ಥಗಳ ಆಸೆಯನ್ನು ತೋರಿಸಿ ಔಷಧಗಳನ್ನು ಕುಡಿಸಿಬಿಡುವನೇ ಹೊರತು ಆಮೇಲೆ ಅನಾರೋಗ್ಯಕರಗಳಾದ ಆ ಪದಾರ್ಥಗಳನ್ನು ಮರೆಸಿಟ್ಟು ಅವುಗಳನ್ನು ಆರೋಗ್ಯದಲ್ಲಿ ಇರಿಸುವನಲ್ಲವೇ? ಅದರಂತೆಯೇ ಪರಮ ದಯಾಳುವಾದ ಭಗವಂತನು ವೇದವಾಕ್ಯಗಳ ಮೂಲಕವಾಗಿ ಸ್ವರ್ಗದಲ್ಲಿ ರಂಭಾ ಸಂಭೋಗವೇ ಮೊದಲಾದ ಫಲಗಳುಂಟಾಗುವುದಾಗಿ ಆಸೆಯನ್ನು ತೋರಿಸಿ ಕರ್ಮಾಚರಣೆಗೆ ಪ್ರೋತ್ಸಾಹವನ್ನು ಉಂಟು ಮಾಡುವನು. ಆ ಕರ್ಮಗಳೇ ಭಕ್ತಿಯೋಗಕ್ಕೆ ಸಾಧಕಗಳಾಗಿ ಅದರಿಂದ ಕರ್ಮ ಕ್ಷಯವಾಗುವಂತೆ ಮಾಡುವನು. ಆ ಕರ್ಮ ಕ್ಷಯವೇ ಮೋಕ್ಷ ಹೇತುವಾಗುವುದು. ಯಾವನು ವೇದವಿಹಿತಗಳಾದ ಕರ್ಮಗಳನ್ನು ಭಗವದರ್ಪಣ ರೂಪವಾಗಿ ನಡೆಸದೆ ಅಜ್ಞನಾಗಿಯೂ ಅಜಿತೇಂದ್ರಿಯನಾಗಿಯೂ ಇರುವನು, ಅವನಿಗೆ ಕರ್ಮ ಭ್ರಷ್ಟತೆಯನ್ನು ಕರ್ಮ ಭ್ರಷ್ಟತೆಯೊಂದು, ವೇದ ವಿರುದ್ಧ ಕರ್ಮಾಚರಣೆಯೊಂದು, ಇವೆರಡರಿಂದ ಮೃತ್ಯುವಿನ ಮೇಲೆ ಮೃತ್ಯುವನ್ನೇ ಹೊಂದುತ್ತಿರುವನು. ಹಾಗಿಲ್ಲದೆ ವೇದೋಕ್ತ ಕರ್ಮಗಳೆಲ್ಲವನ್ನು ಫಲಾಪೇಕ್ಷೆಯಿಲ್ಲದೆ ಭಗವದರ್ಪಣ ರೂಪವಾಗಿಯೇ ನಡೆಸತಕ್ಕವನು. ಅದರಿಂದ ಸಕಲ ಕರ್ಮ ನಿವೃತ್ತಿಗೆ ಹೇತುವಾದ ಜ್ಞಾನ ಸಂಪತ್ತಿಯನ್ನು ಹೊಂದಿ ಮುಕ್ತನಾಗುವನು. ಹಾಗಿದ್ದರೆ ಶ್ರುತಿಗಳು ಕರ್ಮಗಳಿಗೆ ಬೇರೆ ಬೇರೆ ಸ್ವರ್ಗಾದಿ ಫಲಗಳನ್ನು ಹೇಳುವುದೇಕೆ ಎಂದರೆ, ಇವೆಲ್ಲವೂ ಅಜ್ಞರಾದವರಿಗೆ ಕರ್ಮಾಚರಣೆಯಲ್ಲಿ ಆಸೆ ಹುಟ್ಟಿಸುವುದಕ್ಕಾಗಿಯೇ ಹೊರತು ಬೇರೆಯಲ್ಲ. ವೈದಿಕ ಕರ್ಮಗಳ ಸ್ಥಿತಿಯು ಹೀಗಾಯಿತಷ್ಟೇ. ಇದಕ್ಕಿಂತಲೂ ಶೀಘ್ರವಾಗಿ ಭಕ್ತಿಯೋಗವನ್ನು ಹುಟ್ಟಿಸತಕ್ಕ ಬೇರೆ ಕೆಲವು ಕರ್ಮಗಳು ಪಾಂಚರಾತ್ರದಲ್ಲಿ ವಿಧಿಸಲ್ಪಟ್ಟಿರುವವು. ಅವುಗಳಿಗೆ ತಾಂತ್ರಿಕ ಕರ್ಮಗಳೆಂದು ಹೆಸರು. ಈ ತಾಂತ್ರಿಕ ಕರ್ಮವೆಂಬುದು ಭಗವಂತನ ಅರ್ಚಾರೂಪಗಳನ್ನು ಪಾಂಚರಾತ್ರ ವಿಧಿಯಿಂದ ಆರಾಧಿಸುವುದೇ.
ಯಾವನು ತನಗೆ ಪ್ರಕೃತಿ ಸಂಬಂಧದಿಂದ ಉಂಟಾದ ಅಹಂಕಾರ ಮಮಕಾರಾದಿ ರೂಪವಾದ ಹೃದಯ ಗ್ರಂಥಿಯನ್ನು ನೀಗಿಸಬೇಕೆಂದು ಅಪೇಕ್ಷಿಸುವನು, ಅವನು ಮೇಲೆ ಹೇಳಿದ ತಂತ್ರೋಕ್ತ ವಿಧಿಯಿಂದ ಭಗವಂತನನ್ನು ಪೂಜಿಸಬೇಕು. ಆ ವಿಧಿಗಳನ್ನು ಸೂಕ್ಷ್ಮವಾಗಿ ತಿಳಿಸುವೆನು ಕೇಳು. ಈ ಕರ್ಮದಲ್ಲಿ ಪ್ರವರ್ತಿಸತಕ್ಕವನು ಆಚಾರ್ಯಾನುಗ್ರಹವನ್ನು ಸಂಪಾದಿಸಿ ಅವನಿಂದ ಪೂಜಾ ವಿಧಿಗಳೆಲ್ಲವನ್ನು ಉಪದೇಶ ಹೊಂದಿ ಆ ಉಪದೇಶ ಕ್ರಮದಂತೆ ಭಗವಂತನ ಅರ್ಚಾಮೂರ್ತಿಯಲ್ಲಿ ತನಗೆ ಇಷ್ಟವಾದುದನ್ನು ಅರ್ಚಿಸಬೇಕು. ಈ ಪೂಜೆಯನ್ನು ನಡೆಸತಕ್ಕವನು ಅರ್ಚಾ ವಿಗ್ರಹದ ಮುಂದೆ ಕುಳಿತು ಮೊದಲು ಪ್ರಾಣಾಯಾಮಾದಿಗಳಿಂದ ದೇಹಶುದ್ಧಿಯನ್ನು ಮಾಡಿಕೊಂಡು ಅಂಗನ್ಯಾಸ ಕರನ್ಯಾಸಗಳಿಂದ ರಕ್ಷೆಯನ್ನು ನಡೆಸಬೇಕು. ದೇವತಾ ಪ್ರತಿಮೆಗಳಲ್ಲಿಯಾಗಲಿ ತನ್ನ ಹೃದಯದಲ್ಲಿಯಾಗಲಿ ಆ ಭಗವತ್ ಸ್ವರೂಪವನ್ನು ಭಾವಿಸಿ ತಾಂತ್ರಿಕ ವಿಧಿಯಿಂದ ಪೂಜಿಸಬಹುದು. ಈ ಪೂಜೆಗೆ ಮೊದಲು ತುಳಸಿ, ಚಂದನ ಮೊದಲಾದ ಪೂಜಾ ಸಾಮಗ್ರಿಗಳನ್ನು ಮಂತ್ರ ಜಲ ಪ್ರೋಕ್ಷಣದಿಂದಲೂ ಪೂಜಾ ಸ್ಥಳವನ್ನು ಸಮ್ಮಾರ್ಜನಾದಿಗಳಿಂದಲೂ ತನ್ನ ದೇಹವನ್ನು ಅಂಗನ್ಯಾಸ ಮಂತ್ರಗಳಿಂದಲೂ ದೇವತಾ ಪ್ರತಿಮೆಯನ್ನು ಜಲದಿಂದಲೂ ಶುದ್ಧೀಕರಿಸಿಡಬೇಕು. ಅರ್ಘ್ಯ ಪಾದ್ಯಾದಿ ಪಾತ್ರೆಗಳನ್ನು ತೊಳೆದು ಸಿದ್ಧವಾಗಿಟ್ಟುಕೊಂಡು ಆ ಪ್ರತಿಮಾದಿಗಳಲ್ಲಿ ಧ್ಯಾನ ಯೋಗದಿಂದ ಭಗವಂತನನ್ನು ಆವಾಹನೆ ಮಾಡಿ ಹೃದಯಾದಿ ಮಂತ್ರಗಳಿಂದಲೂ ಮೂಲ ಮಂತ್ರದಿಂದಲೂ ನ್ಯಾಸಗಳನ್ನು ಮಾಡಿ ಆ ಮೂಲ ಮಂತ್ರದಿಂದಲೇ ಮೂರ್ತಿಯನ್ನು ಪೂಜಿಸಬೇಕು. ಮತ್ತು ಆ ಮೂರ್ತಿಯ ಅಂಗಗಳನ್ನು ಸುದರ್ಶನವೇ ಸುದರ್ಶನವೇ ಮೊದಲಾದ ಉಪಾಂಗಗಳನ್ನು ಅನಂತ ಗರುಡಾದಿ ಪರಿವಾರಗಳನ್ನು ಆಯಾ ಮೂರ್ತಿ ಮಂತ್ರದಿಂದ ಅರ್ಚಿಸಬೇಕು. ಅರ್ಘ್ಯ, ಪಾದ್ಯ, ಆಚಮನೀಯ, ಸ್ನಾನ, ವಸ್ತ್ರ, ಭೂಷಣ, ಹೂ, ಗಂಧ, ಅಕ್ಷತೆ, ಧೂಪ, ದೀಪ, ನೈವೇದ್ಯ ಮೊದಲಾದ ಸರ್ವೋಪಚಾರಗಳಿಂದಲೂ ಕ್ರಮವಾಗಿ ಪೂಜಿಸಬೇಕು. ಅದರಂತೆಯೇ ಭಗವಂತನ ಪರಿವಾರಗಳಿಗೂ ಯಥಾವಿಧಿಯಾಗಿ ಪೂಜೆಗಳನ್ನು ಮಾಡಿ ಸ್ತೋತ್ರಗಳಿಂದ ಸ್ತುತಿಸಿ ನಮಸ್ಕರಿಸಬೇಕು. ಪ್ರತ್ಯಕ್ಷದಲ್ಲಿರುವ ಮೂರ್ತಿಯೇ ತನ್ನಲ್ಲಿ ಅಂತರಾತ್ಮನಾಗಿಯೂ ಇರುವಂತೆ ಭಾವಿಸಿ ಹೃದಯದಲ್ಲಿಯೂ ಪೂಜಿಸಬೇಕು. ಭಗವಂತನಿಗೆ ನಿವೇದಿಸಿದ ಅನ್ನ ಶೇಷವನ್ನು ತಾನು ಭಕ್ತಿಯಿಂದ ಭುಜಿಸಬೇಕು. ಆ ಭಗವಂತನಿಗೆ ಅರ್ಪಿಸಿದ ತುಳಸಿ ಪುಷ್ಪಾದಿಗಳನ್ನು ಭಕ್ತಿಯಿಂದ ಶಿರಸ ಧಾರಣ ಮಾಡಬೇಕು. ಹೀಗೆ ಕ್ರಮವಾದ ಪೂಜೆಗಳೆಲ್ಲವೂ ನಡೆದ ಮೇಲೆ ಆ ಶ್ರೀಹರಿಯನ್ನು ಅವನಿಗೆ ಅಸಾಧಾರಣ ಸ್ಥಾನವಾದ ಪರಮಾಕಾಶದಲ್ಲಿ ನೆಲೆಗೊಳಿಸಿದಂತೆ ಉದ್ವಾಸನವನ್ನು ಮಾಡಿ ಪೂಜೆಯನ್ನು ಸಮಾಪ್ತಿಗೊಳಿಸಬೇಕು. ಈ ವಿಧವಾಗಿಯೇ ಅಗ್ನಿ, ಸೂರ್ಯ, ಜಲ ಮೊದಲಾದವುಗಳಲ್ಲಿಯೂ ಅತಿಥಿಗಳಲ್ಲಿಯೂ ತನ್ನ ಹೃದಯದಲ್ಲಿಯೂ ಸರ್ವಾಂತರಾತ್ಮನಾದ ಆ ಶ್ರೀಹರಿಯನ್ನು ಭಾವಿಸಿ ಪೂಜಿಸತಕ್ಕವನು ಶೀಘ್ರದಲ್ಲಿಯೇ ಭಕ್ತಿಯೋಗದಲ್ಲಿ ಸಿದ್ಧಿಯನ್ನು ಹೊಂದಿ ಕರ್ಮ ಬಂಧವನ್ನು ನೀಗಿ ಮುಕ್ತಿಯನ್ನು ಪಡೆಯಬಹುದು ಎಂದನು. ಇದು ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.